ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ.
ಗೆಳೆಯರೇ, ನಮ್ಮ ದೇಶದಲ್ಲಿ ಕಾಣದೇ ಇರುವ ಶಾಂತಿ, ಸೌಹಾರ್ದತೆ, ಭ್ರಾತೃತ್ವ ಮತ್ತು ಸಾಮರಸ್ಯ ಇರುವ ಜಪಾನ್ ದೇಶವನ್ನು ಕಂಡು ನಾನು ದಂಗಾಗಿ ಹೋಗಿದ್ದೇನೆ. ಜಪಾನ್ನಲ್ಲೂ ಕೂಡ ಹಲವು ಧರ್ಮೀಯರು ವಾಸವಿದ್ದು ನಮ್ಮಲ್ಲಿ ಇಲ್ಲದ ನೆಮ್ಮದಿ ಅವರಲ್ಲಿ ಹೇಗೆ ಸಾಧ್ಯ ಎಂಬ ಆಲೋಚನೆಯಲ್ಲಿ ನಾನು ಆ ದೇಶದ ಪ್ರವಾಸದಲ್ಲಿರುವಾಗ ಅಧ್ಯಯನ ಮಾಡಲು, ಅಲ್ಲಿಯ ಸಮಾಜವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡಿದ್ದೇನೆ. ಭಾರತದ ಬುದ್ಧ ಜಪಾನ್ನಲ್ಲಿ ನೆಲೆಯಾಗಿದ್ದಾನೆಂದರೆ ತಪ್ಪಾಗುವುದಿಲ್ಲ. ವಿಶ್ವ ಕಂಡ ಭಯಾನಕ ಸಾವು ನೋವುಗಳಿಗೆ ಕಾರಣವಾದ ವಿಶ್ವ ಮಹಾಯುದ್ಧದಲ್ಲಿ ಜಪಾನ್ ಪಾಲ್ಗೊಂಡಿತ್ತು. ಅದಕ್ಕೆ ಮುಖ್ಯ ಕಾರಣ ಅಲ್ಲಿಯ ಮಹಾರಾಜ ಹಿರೋಹಿಟೋ ಕಾರಣವಾಗಿದ್ದಾನೆ. ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿಕೊಳ್ಳಲು ಜನತೆಯ ಮೇಲೆ ಯುದ್ಧವನ್ನು ಹೇರಿದ್ದಾನೆ. manavathvakke kalankaವಾಗಿರುವ ರಕ್ತಪಿಶಾಚಿ ಅಡಾಲ್ಫ್ ಹಿಟ್ಲರ್ನ ಜರ್ಮನ್ ಕೂಟಕ್ಕೆ ಸೇರಿಕೊಂಡು ಎರಡನೇ ಮಹಾಯುದ್ಧದ ಪ್ರಮುಖ ರೂವಾರಿಯಾಗಿದ್ದ. ಹಿರೋಹಿಟೋನಿಂದಾಗಿ ಅಮೆರಿಕಾದ ಪ್ರತಿ ದಾಳಿಯಲ್ಲಿ ಹಿರೋಶಿಮಾ ನಾಗಸಾಕಿ ಮೇಲೆ ಅಣುಬಾಂಬ್ಗಳ ದಾಳಿಯಿಂದಾಗಿ ಲೆಕ್ಕಕ್ಕೆ ಸಿಗದಷ್ಟು ಜನರ
ಸಾವಿನ ನಂತರ
ಅಳಿದುಳಿದಿರುವ ನೋವು, ಕುರೂಪಿಗಳಾಗಿ ಹುಟ್ಟಿದ ಎರಡನೇ ತಲೆಮಾರಿನ, ಮೂರನೇ ತಲೆಮಾರಿನ ಮಕ್ಕಳಿಂದಾಗಿ ಜಪಾನ್ ದೇಶದ ಜನರು ಕಣ್ತೆರೆಸುವಂತಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಯುದ್ಧಗಳು ನಡೆಯುವುದು ಜನರ ವಿನಾಶಕ್ಕೆ ಹೇಗೆ ಕಾರಣವಾಗುತ್ತಿದೆ ಎಂದು, ತಮ್ಮ ಮಕ್ಕಳ ಭವಿಷ್ಯ ಹೇಗೆ ಕಮರಿ ಹೋಗುತ್ತದೆ ಎಂದು ಕಣ್ಣಾರೆ ಕಂಡು ಮತ್ತು ಅನುಭವಿಸಿ ಹಿಂಸೆಯನ್ನು ತ್ಯಾಗ ಮಾಡಲು, ಆ ಹಿಂಸೆಯನ್ನು ಪ್ರೀತಿ ಮಾಡಲು ಕಾರಣವಾಗಿದ್ದು ಬುದ್ಧ ಮತ್ತು ಗಾಂಧಿ. ಇಬ್ಬರ ಅಹಿಂಸಾ ಮಾರ್ಗಗಳು ಜಪಾನ್ ದೇಶದಲ್ಲಿ ಆವರಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದೇ ಹೇಳಬಹುದಾಗಿದೆ. ಇದರ ಪ್ರಭಾವವನ್ನು ಜಪಾನ್ ದೇಶದ ಸಾಮಾಜಿಕ ಜೀವನದಲ್ಲಿ ಕಾಣಬಹುದಾಗಿದೆ. ಬೇರೆ ದೇಶದ ಜನರಿಂದ ತೀರಾ ಭಿನ್ನವಾಗಿದ್ದು ಅವರು ತೋರುವ ಪ್ರೀತಿ ವಾತ್ಸಲ್ಯ ಕೂಡ ಭಿನ್ನವಾಗಿದೆ. ಅಪರಿಚಿತರನ್ನು ಕಂಡರೂ ಪರಿಚಿತರನ್ನು ಕಂಡಂತೆ ನಗುವಿನ ಮುಖಾಂತರ ಹಾಯ್ ಎಂಬ ಸಂಕೇತ ನೀಡುತ್ತಾರೆ. ಒಬ್ಬರು ಇನ್ನೊಬ್ಬರಿಗೆ ನೋವಾಗದಂತೆ ನಡೆದುಕೊಳ್ಳುತ್ತಾರೆ. ಎಲ್ಲಿಯೂ ಕೂಡ ನಾ ಮುಂದು ತಾ ಮುಂದು ಎಂದು ಪೈಪೋಟಿ ಮಾಡದೆ ನೀವೇ ಮುಂದೆ ಹೋಗಿ ಎಂಬ ಸಹಾಯ ಹಸ್ತವನ್ನು ಚಾಚುತ್ತಾರೆ.
ದ್ವೇಷ ಮಾಡುವ ಮನೋಭಾವನೆ ಸಮಾಜದಲ್ಲಿ ಕಂಡುಬರುವುದಿಲ್ಲ. ಅಪರಾಧಗಳ ಪ್ರಮಾಣ ಇಲ್ಲವೆಂದೇ ಹೇಳುವಷ್ಟು ಕಡಿಮೆ. ಮನೆಗಳಲ್ಲಿ ಕಳ್ಳತನ, ದರೋಡೆಗಳು ಇಲ್ಲವೆಂದು ಹೇಳಬಹುದಾಗಿದೆ. ಏಕೆಂದರೆ ಹೆಚ್ಚಿನವರು ಮನೆಗಳಿಗೆ ಬೀಗ ಹಾಕುವುದಿಲ್ಲ. ಲೈಂಗಿಕ ದೌರ್ಜನ್ಯಗಳು ಇಲ್ಲವೆಂದು ಹೇಳಬಹುದಾಗಿದೆ. ಬಸ್ ಮತ್ತು ರೈಲುಗಳಲ್ಲಿ ಯಾರು ಕೂಡ ಫೋನ್ಗಳನ್ನು ಬಳಸುವುದಿಲ್ಲ, ಜೋರಾಗಿ ಮಾತನಾಡುವುದಿಲ್ಲ. ಪುಸ್ತಕ ಓದುತ್ತಾರೆ, ಇಲ್ಲವೇ ಸ್ಮಾರ್ಟ್ಫೋನ್ಗಳಲ್ಲಿ ಅಂತರ್ಜಾಲವನ್ನು ವೀಕ್ಷಿಸುತ್ತಾರೆ. ಬಸ್ ಮತ್ತು ಟ್ರೈನ್ ಇಳಿಯಲು ನೂಕುನುಗ್ಗಲು ಇರುವುದಿಲ್ಲ. ತಾವಾಗಿ ಸಾಲು ಮಾಡಿಕೊಳ್ಳುತ್ತಾರೆ. ಲಗೇಜ್ ಇದ್ದವರಿಗೆ, ಮಕ್ಕಳು ಮತ್ತು ವೃದ್ಧರಿಗೆ ಸಹಕಾರಿಯಾಗಿ ವರ್ತಿಸುತ್ತಾರೆ. ಮಾರುಕಟ್ಟೆಯಲ್ಲಿ ಮತ್ತು ಹೈವೇಗಳಲ್ಲಿ ಓಡಾಡುವ ವಾಹನಗಳು ಸದ್ದು ಮಾಡದೆ 100ಕ್ಕೆ 100ರಷ್ಟು ಸಿಗ್ನಲ್ ನಿಯಮವನ್ನು ಪಾಲನೆ ಮಾಡುತ್ತಾರೆ. ಜನಸಂಚಾರವಿಲ್ಲದ ಹೆದ್ದಾರಿಗಳಲ್ಲಿ ಕೂಡ ಸಿಗ್ನಲ್ ಬ್ರೇಕ್ ಮಾಡದೆ ವಾಹನ ಚಲಾಯಿಸುತ್ತಾರೆ. ಅಲ್ಲಿಯ ಜನರನ್ನು ನೋಡುವಾಗ ಅವರಲ್ಲಿ ಸಿಟ್ಟಾಗಲಿ, ಸೊಕ್ಕಾಗಲಿ, ಗರ್ವವಾಗಲಿ ಕಂಡುಬರುವುದಿಲ್ಲ. ಹಲವು ಸಾವಿರ ಜನ ವಾಸಿಸುವ ಬಹುಮಹಡಿ ಕಟ್ಟಡಗಳ ಸಮುಚ್ಚಯದ ಹೊರಗಡೆ ಅಡ್ಡಾಡುತ್ತಿದ್ದರೆ ಆ ಕಟ್ಟಡಗಳಲ್ಲಿ ಜನರೇ ವಾಸ ಮಾಡುತ್ತಿಲ್ಲವೇನೋ ಎಂದೆನಿಸುವಷ್ಟು ನಿಶಬ್ದವಾಗಿರುತ್ತದೆ. ಬಾಗಿಲುಗಳು ಮುಚ್ಚಿಕೊಂಡಿರುತ್ತದೆ. ಮನೆಯಿಂದ ಹೊರಹೋಗುವವರು ಪಕ್ಕದ ಮನೆಯವರಿಗೆ ಶಬ್ದ ಕೇಳದಂತೆ ಬಾಗಿಲು ಮುಚ್ಚಿಕೊಂಡು ಹೋಗುತ್ತಾರೆ. ಪರಿಸರದ ಬಗ್ಗೆ ಇರುವ ಕಾಳಜಿಯಿಂದಾಗಿ 5 ವರ್ಷದ ಮಕ್ಕಳಿಂದ ಹಿಡಿದು 80 ವರ್ಷದ ಮುದುಕ ಮುದುಕಿಯರು ಸೈಕಲ್ನಲ್ಲಿ ಓಡಾಡುತ್ತಾರೆ. ಅತ್ಯಂತ ಚಿಕ್ಕ ಬೀದಿಯಿಂದ ಹಿಡಿದು ಹೆದ್ದಾರಿಯವರೆಗೂ ರಸ್ತೆಗಳು ಸೈಕಲ್ ಓಡಿಸಲು ಅನುಕೂಲವಾಗಿದೆ. ಕಾರಿದ್ದವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಸೈಕಲ್ ಓಡಿಸುತ್ತಾರೆ. ಜಪಾನ್ ದೇಶದ ಪೊಲೀಸ್ ಠಾಣೆಗಳಲ್ಲಿ ಪೊಲೀಸರಿಗೆ ಕೆಲಸವಿಲ್ಲವಾಗಿದೆ. ಬೀದಿಯಲ್ಲಿ ಸಿಕ್ಕ ವಸ್ತುಗಳನ್ನು ಜನರು ಪೊಲೀಸ್ ಠಾಣೆಗೆ ತಂದು ಒಪ್ಪಿಸುತ್ತಾರೆ. ಪೊಲೀಸರು ಅದರ ಮಾಲೀಕರಿಗೆ ಮರಳಿಸಲು 3 ತಿಂಗಳು ಪ್ರಯತ್ನ ಮಾಡುತ್ತಾರೆ. ಆಗಲೂ ಸಿಗದಿರುವಾಗ ವಸ್ತುಗಳನ್ನು ತಂದುಕೊಟ್ಟವರಿಗೆ ಮರಳಿ ಕೊಡಲು ಪ್ರಯತ್ನ ಮಾಡುತ್ತಾರೆ. ಅವರು ಸಾಮಾನ್ಯವಾಗಿ ಪಡೆದುಕೊಳ್ಳಲು ನಿರಾಕರಿಸುತ್ತಾರೆ. ಆಗ ಪೊಲೀಸರು ಅಂತಹ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟು ಮಾರಾಟ ಮಾಡುತ್ತಾರೆ. ಬಂದ ಹಣವನ್ನು ಸಾಮಾಜಿಕ ಕಾರ್ಯಗಳಿಗೆ ಬಳಕೆ ಮಾಡುತ್ತಾರೆ. ಬಹುಸಂಖ್ಯಾತ ರಾಜಕಾರಣಿಗಳು ತಮ್ಮ ವೃತ್ತಿ ಜೀವನದಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ರಾಜಕೀಯವನ್ನು ಸಮಾಜ ಸೇವೆಯನ್ನಾಗಿ ಪರಿಗಣಿಸುತ್ತಾರೆ. ಚಂಡಮಾರುತ, ಭೂಕುಸಿತ, ಇತರೆ ಸಾಮಾಜಿಕ ಸಂಕಷ್ಟಗಳು ಎದುರಾದಾಗ ಬಂದು ಜನರ ನೆರವಿಗೆ ಬರುತ್ತಾರೆ. ರಾಜಕೀಯವನ್ನು ಹಣ ಮಾಡುವ ದಂಧೆಯಾಗಿಲ್ಲವಾಗಿದೆ. ಕಚೇರಿಗಳಲ್ಲಿ ಪೂರ್ಣ ಪ್ರಮಾಣದ ಪಾರದರ್ಶಕತೆಯನ್ನು ಅಳವಡಿಸಿಕೊಳ್ಳಲಾಗಿದೆ. ಅವರವರ ಕೆಲಸ ಅವರವರು ನಿರ್ವಹಿಸುತ್ತಾರೆ. ಜನರು ಕೇಳಿಕೊಂಡು ಹೋಗುವ ಕೆಲಸಗಳಿಗೆ ಕುಟುಂಬದ ಸದಸ್ಯರಂತೆ ಸಹಕರಿಸುತ್ತಾರೆ. ಆದರೆ ಕಾಯ್ದೆ ಮೀರಿ ಸಹಾಯ ನೀಡುವುದಾಗಲಿ, ಹಣ ಪಡೆದುಕೊಂಡು ಒಬ್ಬರಿಗೆ ಮಾಡುವುದಾಗಲಿ ಇಲ್ಲವೆಂದು ಹೇಳಬಹುದಾಗಿದೆ.
ಫೇವರ್
ಟೀ, ಕಾಫಿ, ಊಟಕ್ಕೆ ಆಹ್ವಾನ ನೀಡಿದಲ್ಲಿ ಸಾಮಾನ್ಯವಾಗಿ ನಿರಾಕರಿಸುತ್ತಾರೆ. ಅತ್ಯಂತ ಆಪ್ತರಾಗಿದ್ದಲ್ಲಿ ಮಾತ್ರ ಬರುತ್ತಾರೆ. ಆದರೆ ಹಣ ಪಾವತಿ ಮಾಡುವುದು ಮಾತ್ರ ಅವರೇ ಮಾಡುತ್ತಾರೆ. ಯಾಕೆಂದರೆ ಕೆಲಸ ಕೇಳಿಕೊಂಡು ಹೋದವರು ಹಣ ಪಾವತಿ ಮಾಡಿದ್ದಲ್ಲಿ ಅದು ಲಂಚವಾಗುತ್ತದೆಂದು ಪರಿಗಣಿಸುತ್ತಾರೆ. ಗೆಳೆಯರೆ, ಇಂತಹ ಸಮಾಜ ತಾನೇ ತಾನಾಗಿ ನಿರ್ಮಾಣಗೊಂಡಿಲ್ಲವಾಗಿದೆ. ವಿಶ್ವ ಯುದ್ಧಗಳ ಪೂರ್ವದಲ್ಲಿ ಸೈನಿಕರು ಜನರನ್ನು ಹಿಂಸೆ ಮಾಡಿದ್ದಾಗಲಿ, ಕೊಲೆ ಮಾಡಿದ್ದಾಗಲಿ ಚರಿತ್ರೆಯ ಪುಟಗಳನ್ನು ತೆಗೆದು ನೋಡಿದಾಗ ಮನುಷ್ಯರು ಮನುಷ್ಯರನ್ನು ಈ ಪರಿ ದ್ವೇಷ ಮಾಡಲು ಸಾಧ್ಯವೇ ಎಂದು ಊಹಿಸಲು ಅಸಾಧ್ಯವಾಗುತ್ತದೆ. ಹತ್ತಾರು ಲಕ್ಷ ಜನರು ಸಾವು ನೋವುಗಳನ್ನು ಕಂಡಿದ್ದಾರೆ. ಅದಕ್ಕೆಲ್ಲ ಆಡಳಿತದಲ್ಲಿರುವವರು ಅಭಿವೃದ್ಧಿ ಬಯಸುವ ಬದಲಿಗೆ ತನ್ನ ಆಸೆಗಳಿಗೆ ಬಲಿ ಕೊಡುತ್ತಾರೆ. ಅದಕ್ಕಾಗಿ ಯುದ್ಧ ಸಾರುತ್ತಾನೆ. ಅದನ್ನು ವಿರೋಧಿಸುವವರನ್ನೆಲ್ಲ ತನ್ನ ಆಸೆಗಳಿಗೆ ಬಲಿ ಕೊಡುತ್ತಾರೆ. ಅದಕ್ಕಾಗಿ ಯುದ್ಧ ಸಾರುತ್ತಾರೆ. ಅದನ್ನು ವಿರೋಧಿಸುವವರನ್ನೆಲ್ಲ ತನ್ನ ಶತ್ರುಗಳನ್ನಾಗಿ ಕಾಣುತ್ತಾರೆ. ಪ್ರೀತಿ, ವಾತ್ಸಲ್ಯ, ಭ್ರಾತೃತ್ವ ನಾಶ ಮಾಡುತ್ತಾನೆ. ಶಾಂತಿ ಸೌಹಾರ್ದತೆ ಇಲ್ಲದಂತಹ ಸಮಾಜವನ್ನಾಗಿ ಪರಿವರ್ತನೆ ಮಾಡಿದ್ದು ಅಲ್ಲಿಯ ಮಹಾರಾಜ ಹಿರೋಹಿಟೋ. ಯಾವುದೇ ಸಮಾಜ ಅಥವಾ ದೇಶದಲ್ಲಿ ಅಲ್ಲಿಯ ಅಧಿಕಾರದಲ್ಲಿರುವವರು ಮುಖ್ಯವಾಗುತ್ತಾರೆ. ಜನರ ಕಷ್ಟಗಳಿಗೆ ಧ್ವನಿಯಾಗಿ ಅವುಗಳಿಗೆ ಪರಿಹಾರ ಒದಗಿಸುವ ಬದಲಾಗಿ ಜನರನ್ನು ಜಾತಿ, ಧರ್ಮ, ಭಾಷೆಯ ಆಧಾರದಲ್ಲಿ ಇಬ್ಬಾಗ ಮಾಡಿ ಜನರಲ್ಲಿ ಐಕ್ಯತೆಯನ್ನು ನಾಶ ಮಾಡಿ ಜನರಲ್ಲಿ ದ್ವೇಷ ಭಾವನೆ ಬಿತ್ತುವಂತೆ ಮಾಡಿದಾಗ ಆ ಸಮಾಜದಲ್ಲಿ ಕ್ರೌರ್ಯ ಹೆಚ್ಚಾಗುತ್ತದೆ. ಎರಡು ಮಹಾಯುದ್ಧಗಳಲ್ಲಿ ನಡೆದಿದ್ದು ಕೂಡ ಅದೇ ಆಗಿದೆ. ಬುದ್ಧನ ಅಹಿಂಸೆ, ಪ್ರೀತಿ, ತ್ಯಾಗ ಇದ್ದುದರಲ್ಲಿ ತೃಪ್ತಿಪಟ್ಟುಕೊಳ್ಳುವ ಮನೋಭಾವನೆಯನ್ನು ಸಮಾಜ ಹಾಗೂ ಸರ್ಕಾರಗಳು ಆಯ್ಕೆ ಮಾಡಿಕೊಂಡವು. ಹತ್ತಾರು ಸಾವಿರ ಬುದ್ಧನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಅವರ ತತ್ವ ಆದರ್ಶಗಳನ್ನು ಪ್ರಚಾರ ಮಾಡಲಾಯಿತು. ಮಕ್ಕಳ ಪಾಠಶಾಲೆಯಿಂದ ಪ್ರಾರಂಭಿಸಿ ಹಾದಿ ಬೀದಿಯಲ್ಲಿ ಪಾಠ ಪ್ರವಚನಗಳನ್ನು ನಡೆಸಲಾಯಿತು. ಸಾವಿರಾರು ಸಂಘ ಸಂಸ್ಥೆಗಳು ಯುದ್ಧ ವಿರೋಧಿ ಶಾಂತಿ ಸೌಹಾರ್ದತೆಗಾಗಿ ಪ್ರಚಾರದಲ್ಲಿ ತೊಡಗಿಸಿಕೊಂಡವು. ಅದರ ಪರಿಣಾಮವೇ ಇಂದಿನ ಜಪಾನ್ ದೇಶವನ್ನು ಕಟ್ಟಲಾಗಿದೆ. ವಿನಾಶಗೊಂಡಿದ್ದ ಜಪಾನ್ ಇಂದು ವಿಶ್ವದ ನಂಬರ್ 1 ರಾಷ್ಟ್ರವಾಗಿ ತಂತ್ರಜ್ಞಾನದಲ್ಲಿ ಸಾಧನೆಗೈಯಲು ಸಾಧ್ಯವಾಗಿದೆ. ಬಡತನ, ನಿರುದ್ಯೋಗವನ್ನು ಮೆಟ್ಟಿ ನಿಲ್ಲಲು ಸಾಧ್ಯವಾಗಿದೆ. ಅಂತಹ ಸಮಾಜವನ್ನು ನಮ್ಮ ದೇಶದಲ್ಲಿಯೂ ನಿರ್ಮಾಣ ಮಾಡುವಂತಹ ಪ್ರಯತ್ನಗಳು ಸಾಗಿ ಬರಲೆಂದು Gramaswarajya Media ಆಶಿಸುತ್ತದೆ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswaraj Media.